ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಇಲ್ಲಿ ಕಾಣ್ತಾ ರೆಡ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಪಕ್ಕದ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ನೋಡಂತ ಆಗಷ್ಟು ಮಂದಿ ಬೇಗ ಬೇಗ ಲೈಕ್ ಮಾಡಿ, ಫಾಲೋ ಮಾಡಿ. ಯಾಕಪ್ಪ ಹೇಳಕತ್ತೀನಂದ್ರೆ, ನನ್ನ ಲಿಂಕ್ ಯಾರಿಗೂ ಬಂದಿಲ್ಲ ಅಂತ ಯಾರು ಬೇಜಾರಾಗಿ ಹೋಗಬೇಡಿ. ಲಿಂಕ್ ಫುಲ್ಲು ವೀಡಿಯೋ ಮುಗಿಯೋರು ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಲಾಸ್ಟ್ ಫುಲ್ಲು ಮುಗಿಯೋರಿಗೆ ಒಂದು ಪಾಸ್ವರ್ಡ್ ಇಟ್ಟಿರ್ತೀನಿ. ಆ ಪಾಸ್ವರ್ಡ ತಗೊಂಡು ಅಲ್ಲಿ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ಲಿಂಕ್ ಹಾಕಿಬಿಟ್ರೆ ಸಾಕು, ನಿಮ್ಗೆ ಲಿಂಕ್ ಓಪನ್ ಆಗುತ್ತೆ. ಯಾರು ಬಂದು ಅಣ್ಣ ಲಿಂಕ್ ಇಟ್ಟಿಲ್ಲ ಅಂತ ಯಾರು ಲಿಂಕ್ ಇಟ್ಟಿಲ್ಲ ತನ್ನ ಯಾರು ಬೇಜಾರಾಗ್ಕೊಂಡು ಇಟ್ಟಿರ್ತೀನಿ. ಲಾಸ್ಟಿಗೆ ಕೊನೆವರೆಗೂ ಪಾಸ್ವರ್ಡ ಹಾಕಿ, ಪಾಸ್ವರ್ಡ ಲಾಸ್ಟಿಗೆ ಇಟ್ಟಿರ್ತೀನಿ. ಮುಗಿಯೋರು ನೋಡಿದ್ರೆ ಅಲ್ಲಿ ಅಲ್ಲಿ ಪಾಸ್ವರ್ಡ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಕೊಟ್ಟಿರ್ತೀನಿ. ಆ ಪಾಸ್ವರ್ಡ್ ಹಾಕಿಬಿಟ್ರೆ ಓಪನ್ ಆಗುತ್ತೆ ಲಿಂಕು.
ಮನಸ ಕಥ ಚಲುವೆ, ನನ್ನ ಕನಸಲ್ಲಿ ಬರುವೆ, ನನ್ನ ಪ್ರೀತಿ ಮಾಡುವೆ ಅಂತ ದಿನ ನನ್ನ ಕಾಡುವೆ. ಏರಚ್ಚು ಕೇಳ ಏರಚ್ಚು ಆಗು ನಂದಿದ್ದೀನಿ ನನಗ ಮ್ಯಾರೇಜು. ಯಾರ ಮಾತ ಕೇಳಿ ಮರತಿ, ನನ್ನ ಲೈಫ ಆತಲ್ಲ ಡ್ಯಾಮೇಜು. ಮನಸ ಕಥ ಚಲುವೆ, ನನ್ನ ಕನಸಲ್ಲಿ ಬರುವೆ, ನನ್ನ ಪ್ರೀತಿ ಮಾಡುವೆ ಅಂತ ದಿನ ನನ್ನ ಕಾಡುವೆ.